ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಮ್ಗೆ ಗೊತ್ತೇ ಇದೆ, ನಾನು C.S Raghu. ಅಮ್ಮ, ನಿಮ್ಮ ಹೆಸರು?
ವಿಜಯಮ್ಮ.
ಇವರ ಅಮ್ಮ ಕಳೆದ ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ರಮ್ಮ?
23 ವರ್ಷ.
ನಿಮ್ 23 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ರು. ನಿಮ್ಮ ಸ್ವಂತನ ಇದು ಗಾಡಿ?
ಹ್ಞೂ ಹ್ಞೂ.
ಯಾವ ನೀನೇ ತಗೊಂಡ ಇಲ್ಲ ಏನಾದ್ರು ಸಾಲ ಗಿಲ್ಲ?
ಇಲ್ಲಪ್ಪ, ನಾವು ಯಾವ ಸಾಲ ಇಲ್ಲ, ಏನೂ ಇಲ್ಲ.
23 ವರ್ಷದಿಂದ ದುಡ್ದು ನೀನು ತಗೊಂಡಿದ್ಯಾ?
ನಾವೇ ದುಡ್ಡು ತಗೊಂಡೈತಿ, ದುಡ್ಕೊಂಡು ತಿಂಬಕ್ಕೆ ತಗೊಂಡೋಗಿದ್ವಿ.
ದುಡ್ಕೊಂಡು ತಿನ್ಬೇಕು ಅಂತೇಳಿ ತಗೊಂಡವ್ರಂತೆ.
ತಗೊಂಡಿದ್ದೀವಿ. ಹ್ಞೂ
ಓಕೆ, ಗುಡ್, ತುಂಬ ಚೆನ್ನಾಗಿದೆ. ಬೆಳಿಗ್ಗೆ ದುಡ್ಕೊಂಡು ತಿನ್ನೋದಕ್ಕೆ ಗಾಡಿ ತೊಗೊಂಡಿದ್ದೀವಿ. ನಿಜವಾಗ್ಲೂ ನೀನು ಸ್ವಾಭಿಮಾನಿ. ನಿಂಗೆ ಒಂದು ಪ್ರಶ್ನೆ, ನಿಮ್ಮ ಸ್ವಂತ ಮನೆನಾ?
ಹ್ಞೂ. ಇಲ್ಲ, ಬಾಡಿಗೆ.
ನಿಜ ಹೇಳು.
ಅಯ್ಯೋ ದೇವರೇ, ಇವತ್ತು ವೈಕುಂಠ ಏಕಾದಶಿ ಸ್ವಾಮಿ ಸಾಕ್ಷಿ, ಬಾಡಿಗೆ ಮನೆ, ಲೀಸು ಇಲ್ಲ.
ಹಾಂ, ನೋಡಿ, ಅಲ್ಲೆಲ್ಲ ಕೋಗಿಲ್ ಲೇಔಟಲ್ಲಿ ಮನೆಗಳು ಕೆಡವೆ ಹಾಕ್ಬಿಟ್ರು ಅಂತೇಳಿ, ಎಲ್ರಿಗೂ ಮನೆಗಳು ಕೊಡಬೇಕು ಅಂತೇಳಿ ಆ ಮನೆಗಳು ಒಡೆದಾಕಿರೋದ್ರ ಬಗ್ಗೆ ಕೇರಳ CM Pinarayi ಮಾತಾಡ್ದ ಅಂತೇಳಿ, AICC Venugopal ಮಾತಾಡಿದ್ರು ಅಂತೇಳಿ, ಒಡೆದಾಕಿರೋರಿಗೆಲ್ಲ, ಅನಾಥ ರಜೆ ಕೂತ್ಕೊಂಡಿರೋರಿಗೆಲ್ಲ, ಸರ್ಕಾರದ ಜಾಗದಲ್ಲಿ ಮನೆಗಳಿಗೆ ಕಟ್ಕೊಂಡಿರೋರು ಅಕ್ರಮವಾಗಿ, ಅಂದರೆ ಬೇರೆಯವ್ರಿಗೆ ಕಂಡವ್ರಿಗೆ ದುಡ್ಡು ಕಾಸು ಕೊಟ್ಟು ಅಲ್ಲಿ ಕುತ್ಕೊಂಡಿರೋರಿಗೆಲ್ಲ ಸರ್ಕಾರ ಇವತ್ತು ಮನೆಗಳು ಕೊಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದೆ. ಸರಿ, ಒಪ್ಕೊಳ್ತೀನಿ ನಾನು. ಏನೂ ಇಲ್ದಿರೋ ನ್ಯಾಯಬದ್ಧವಾಗಿ ಕಾನೂನುಬದ್ಧವಾಗಿ ದುಡಿಮೆಗಂತಾನೆ ಗಾಡಿ ತಗೊಂಡು ಓಡಾಡ್ತಾರೆ. ಇವ್ರ ಮನೆ ಇಲ್ಲ, ಇವ್ರ ಮನೆ ಕೊಡೋದು ಯಾರೋ? ಇಂಥವ್ರ ಬಗ್ಗೆ ಸರ್ಕಾರಕ್ಕೆ ನಿರ್ಲಕ್ಷ್ಯತೆ ಯಾಕೆ? ಇಲ್ಲಿ ನೀವು ಸಮುದಾಯಗಳನ್ನ ನೋಡಿಕೊಂಡು ಸಹಾಯ ಮಾಡೋದು ಒಂದ್ ಕಡೆ ಇರಲಿ, ಆದರೆ ಮಾನವೀಯತೆ, ಮನುಷ್ಯತ್ವ, ಬಡತನ ನೋಡಿಕೊಂಡು ಮನೆಗಳಿಲ್ದಿರೋರ್ಗೆ ಮನೆ ಕೊಡ್ಬೇಕಲ್ವಾ? ಬಲಹೀನರು ಇವರೆಲ್ಲ 1 ಕೋಟಿ 2 ಕೋಟಿ ಕೊಟ್ಟು ಬೆಂಗಳೂರಲ್ಲಿ ಮನೆ ಕೊಂಡ್ಕೊಳ್ಳಂಗಿದ್ರೆ, ಬೆಂಗಳೂರಲ್ಲಿ ಪರ್ ಸ್ಕ್ವೇರ್ ಫೀಟ್ ಕಾಂಜಿ ಪಿಂಜಿ ಏರಿಯಾಗೆ ಹೋಗ್ತೀವಿ ಅಂತ ಹೇಳಿದ್ರೆ ನೀವು 10,000 ರಿಂದ 12,000 ರೂಪಾಯಿ ಸ್ಕ್ವೇರ್ ಫೀಟ್ ಇದೆ. 10,000 ರೂಪಾಯಿ ನಿನಗೆ ಸ್ಕ್ವೇರ್ ಫೀಟ್ ಆದ್ರೂ ಒಂದು ಸೈಟು 1 ಕೋಟಿ 20 ಲಕ್ಷ ರೂಪಾಯಿ ಆಯಿತು. ಇವರೆಲ್ಲ ಇವ್ರು ಬದುಕಿರೋವರೆಗೂ 1 ಕೋಟಿ ರೂಪಾಯಿ 20 ಲಕ್ಷ ಸಂಪಾದನೆ ಮಾಡಿ ಒಂದು ಸೈಟ್ ತಗೊಳಕ್ಕಾಗುತ್ತಾ? 1 ಕೋಟಿ 20 ಲಕ್ಷ ಅಂದ್ರೆ ಎಷ್ಟಮ್ಮ? ಗೊತ್ತಿಲ್ಲ.
ಗೊತ್ತಿಲ್ಲಪ್ಪ.
120 ಲಕ್ಷ ರೂಪಾಯಿ. 100 ಲಕ್ಷ, ಆಮೇಲೆ 20 ಲಕ್ಷ, 120 ಲಕ್ಷ.
ಹ್ಞೂ ಹ್ಞೂ. 20 ಲಕ್ಷ. ಹ್ಞೂ, ಕರೆಕ್ಟ್.
ನೋಡಿ, ಈ ಸಮುದಾಯದವ್ರಿಗೆಲ್ಲ ಇವರೆಲ್ಲ ಬಡವರಾಗಿ ಕಾಣಲ್ವಾ?
ಏನು ಕೇಳ್ತಿ?
ಇವರೆಲ್ಲ ಬಲಹೀನರಾಗಿ ಕಾಣಲ್ವಾ? ಇವರೆಲ್ಲ ಅಸಹಾಯಕರಾಗಿ ಕಾಣಲ್ವಾ? ದುಡ್ಕೊಂಡು ತಿನ್ನೋ ಜನಕ್ಕೆ ಸರ್ಕಾರ ಒಂದು ಮನೆ ಕೊಟ್ಟರೆ ಮುಳುಗೋಗ್ಬಿಡ್ತದಾ? ಪ್ರಳಯ ಬಂದು ಕೊಚ್ಕೊಂಡು ಹೋಗ್ಬಿಡ್ತದಾ? ಇಲ್ಲ ಸರ್ಕಾರದಲ್ಲಿರೋರು ಎಕ್ಕುಟ್ಟೋಗ್ಬಿಡ್ತಾರಾ? ಏನಿಲ್ಲಲ್ಲ, ನಿಮ್ಮ ಅಪ್ಪನ ಮನೆ ಏನಾದರೂ ಕೊಡ್ತೀರಾ ನೀವು? ಎಲ್ರಿಗೂ ಹೆಂಗೆ ಹಂಚಿಕೆ ಮಾಡ್ತೀರಾ ಹಂಗೆ ಹಂಚಿಕೆ ಮಾಡಿ, ಬಡವ್ರಿಗೆ ಸಹಾಯ ಮಾಡಿ, ಪ್ರತಿಯೊಬ್ಬರಿಗೂ ಮನೆ ಕೊಡಿಸಿ. ನೀವು ಅಧಿಕಾರದಲ್ಲಿರುವಾಗ ಮಾಡಿದ್ರೆ ನೀವು ಉದ್ಧಾರ ಆಗ್ತೀರಾ, ನಿಮ್ಮ ಹೆಂಡ್ರ ಮಕ್ಳು ಉದ್ಧಾರ ಆಗ್ತಾರೆ. ಇಲ್ಲಾಂದ್ರೆ ಎಲ್ಲರೂ ಎಕ್ಕುಟ್ಟೋಗ್ಬಿಡ್ತೀರಾ. ಹುಷಾರ್ ಅಲ್ಲೇನಮ್ಮ? ಹಾಂ, ಎಮ್ಮ ಹೇಳಿದ್ ನಡೀತದೆ.
ಹೌದು.